ಟ್ರೈಯಾಂಗಲ್ ಲವ್ ಸ್ಟೋರಿಗೆ ಬೆಚ್ಚಿ ಬಿದ್ದಿದೆ Belagavi ಜಿಲ್ಲೆ. ಪ್ರೀತಿ ವಿಚಾರಕ್ಕೆ Navage ಗ್ರಾಮಕ್ಕೆ ನುಗ್ಗಿ ಯುವಕರು ಗೂಂಡಾಗಿರಿ ಮೆರೆದಿದ್ದಾರೆ. ನೋಡಿ, Belagavi ಜನ ಮತ್ತೆ ಬೆಚ್ಚಿ ಬಿದ್ದಿದ್ದಾರೆ. ಇತ್ತೀಚೆಗಷ್ಟೇ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆಯನ್ನ ಮಾಡಿದರು ಪುಂಡರು. ಅದಾದ ಮೇಲೆ ವಂಟಮೂರಿ ಗ್ರಾಮದ ಕೇಸ್ ಆದ ಮೇಲೆ ಮತ್ತೊಂದು ಘಟನೆ ಇದು. ರಾತ್ರಿ 30ಕ್ಕೂ ಹೆಚ್ಚು ಮುಸುಕುದಾರಿ ಯುವಕರು ಅಟ್ಯಾಕ್ ಮಾಡಿದ್ದಾರೆ. ಸಿನಿಮೀಯ ರೀತಿಯಲ್ಲಿ ಬಂದು ಬಂದೂಕು, ತಲ್ವಾರ್, ಕಲ್ಲುಗಳಿಂದ ದಾಳಿ ನಡೆಸಿದ್ದಾರೆ. 4 ಮನೆಗಳ ಮೇಲೆ ಅಟ್ಯಾಕ್ ಮಾಡಿ ಕಲ್ಲು ತೂರಿದ್ದಾರೆ ಪುಂಡರು, ಕಿಡಿಗೇಡಿಗಳು. ಮಾಜಿ ಹಾಗೂ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಮನೆ ಮೇಲೆ ಈ ದಾಳಿಯಾಗಿದೆ. ಮನೆಯ ಮುಂದಿದ್ದ ಇನೋವಾ ಕಾರ್ ಸೇರಿ 3 ಕಾರು, 6 ಬೈಕ್ಗಳು ಜಖಮಾಗಿದ್ದಾವೆ. ಮನೆ ಒಳಗೂ ನುಗ್ಗಿ ದಾಂಧಲೆ ಮಾಡಿದ್ದಾರೆ ದುಷ್ಕರ್ಮಿಗಳು. ತ್ರಿಕೋನ ಲವ್ ಸ್ಟೋರಿ ಇದು, ಟ್ರಯಾಂಗಲ್. ನೋಡಿ ಯಾವ ರೀತಿ ಹಾನಿ ಮಾಡಿದ್ದಾರೆ ಅಂತ ಹೇಳಿ. ರಾತ್ರೋರಾತ್ರಿ ಬಂದು ಜಗಳ ಮಾಡಿ ಕಾರು, ಬೈಕ್ಗಳನ್ನ ಜಖಂ ಮಾಡಿದ್ದಾರೆ. ಮನೇಲಿರುವಂಥ ವಸ್ತುಗಳನ್ನ ಪುಡಿ ಪುಡಿ ಮಾಡಿದ್ದಾರೆ. ಹಲ್ಲೆಯನ್ನು ಕೂಡ ಮಾಡಿದ್ದಾರೆ, ಕಲ್ಲು ತೂರಿದ್ದಾರೆ, ಬಂದೂಕು, ತಲ್ವಾರ್, ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಬಂದಿದ್ರು. ಮನೆ ಒಳಗಿನ ದೃಶ್ಯಗಳು ಮತ್ತು ಮನೆಯ ಆವರಣದ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಏನಾಗ್ತಾ ಇದೆ Belagavi ಯಲ್ಲಿ? ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ತಾ ಇದೆ. 30-40 ಜನ ಬಂದು ಅದೇನೇ ಇರಬಹುದ್ರಿ, ಪ್ರೀತಿ ವಿಚಾರ, ಪ್ರೇಮದ ವಿಚಾರ, ಕಾನೂನಾತ್ಮಕವಾಗಿ ಅಥವಾ ಸಮಾಧಾನಯುತವಾಗಿ ಕುಳಿತುಕೊಂಡು ಬಗೆಹರಿಸ್ಕೋಬೋದಾಗಿತ್ತಲ್ವಾ? ಹೀಗೆ ಬಂದು ಗೂಂಡಾಗಿರಿ ಮಾಡೋದು, ಪಾಳೆಗಾರರಂತ ಅನ್ಕೊಂಡ್ಬಿಟ್ಟಿರ್ತಾರೆ ಕೆಲವೊಬ್ರು. ಮುಸುಕು ಹಾಕೊಂಡು ಬಂದು ಈ ರೀತಿಯಾಗಿ ಅಟ್ಯಾಕ್ ಮಾಡಿ ಹೋಗಿದ್ದಾರೆ. ಬಂದೂಕು, ತಲವಾರು, ಕಲ್ಲು, ಪ್ರೀ ಪ್ಲ್ಯಾಂಡ್ ಆಗಿ ಮಾಡಿದ್ದಾರೆ ಎಲ್ಲನೂ. ಮನೆಯಲ್ಲಿದ್ದಂತಹ ಪಾಪ ಹೆಣ್ಮಕ್ಳು, ವೃದ್ಧರು, ಮಕ್ಕಳು ಎಲ್ಲರೂ ಕೂಡ ಭಯದಲ್ಲೇ ಬದುಕುವಂತಹ ಪರಿಸ್ಥಿತಿ. ಎಲ್ಲವೂ ಕೂಡ ಪ್ರೀತಿ ವಿಚಾರ, ಅದು ಟ್ರಯಾಂಗಲ್ ಲವ್ ಸ್ಟೋರಿ. ಆದರೆ ಈಗ ಮನೆಯ ಮುಂದಿದ್ದ ಇನೋವಾ ಕಾರ್ ಸೇರಿ 6 ಬೈಕ್ಗಳು ಜಖಂ ಆಗಿದ್ದಾವೆ. ಮನೆ ಒಳಗೂ ಕೂಡ ನುಗ್ಗಿ ದಾಂಧಲೆಯನ್ನು ಮಾಡಿದ್ದಾರೆ ದುಷ್ಕರ್ಮಿಗಳು. ನೋಡಿ, ಮನೆಯಲ್ಲಿ ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ, ಒಂದು ರೀತಿ ಚಿಂತಾಕ್ರಾಂತರಾಗಿದ್ದಾರೆ. ಮಾಜಿ ಹಾಗೂ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಮನೆ ಮೇಲೆ ಈ ದಾಳಿಯಾಗಿದೆ. ಯಾಕಂತ ಹೇಳಿದ್ರೆ ಒಂಟುಮೂರಿ ಗ್ರಾಮದಲ್ಲಿ ಇತ್ತೀಚೆಗೆ ಯಾವ ರೀತಿಯಾಗಿ ಇದೇ ಪ್ರೀತಿ ಪ್ರೇಮದ ವಿಚಾರನೆ, ಮಗ ಓಡ್ ಹೋದ ಅಂಥೇಳಿ ತಾಯಿಗೆ ಶಿಕ್ಷೆ ಕೊಟ್ಟಿದ್ರಲ್ವ, ಅದಾದ ಮೇಲೆ ನಡೆದಿರುವಂಥ ಮತ್ತೊಂದು ಭೀಭತ್ಸ ಕೃತ್ಯ ಇದು. ಹೇಳೋರು ಕೇಳೋರು ಯಾರೂ ಇಲ್ಲ, ಕಾನೂನಿನ ಭಯ ಇಲ್ಲ, ಪೊಲೀಸರಂದರೆ ಭಯ ಇಲ್ಲ ಇವ್ರಿಗೆ.
ಗೂಂಡಾಗಿರಿ ಅಲ್ಲ, ಊರಲ್ಲಿದ್ದಂಥವ್ರು ಸುಮ್ಮನೆ ಇದ್ರೆ ಹಾಗಾದರೆ ನೀವು ಮೊನ್ನೆನೂ ಹಾಗೆ ಒಂಟುಮೂರಿ ಗ್ರಾಮದಲ್ಲಿ ಆ ಮಹಿಳೆಯನ್ನ ಬೆತ್ತಲೆ ಮಾಡಿ ವ್ಯವಸ್ಥೆಗೊಳಿಸಿ ಹೊಡಿತಾ ಇದ್ರೆ ಇಡೀ ಊರು ಅಸಹಾಯಕರಾಗಿ ನೋಡ್ತಾ ಇದ್ರು ನಾಟಕ ಥರ. ಹೊಸ ವರ್ಷದ ರಾತ್ರಿ ಪ್ರೀತಿ ವಿಚಾರಕ್ಕೆ ಯುವಕರ ಮಧ್ಯೆ ಮಾರಾಮಾರಿಯಾಗಿತ್ತು. Belagavi ತಾಲೂಕಿನ ಬಾದರವಾಡಿ ಮತ್ತು Navage ಯುವಕರ ನಡುವೆ ಗಲಾಟೆಯಾಗಿತ್ತು. ಈ ವೇಳೆ ಮಧ್ಯ ಪ್ರವೇಶಿಸಿ ಯುವಕರಿಗೆ ಬೈದು ಜಗಳ ಬಿಡಿಸಿದ್ರು ಗ್ರಾಮ ಪಂಚಾಯಿತಿಯ ಸದಸ್ಯರು. ಈ ವೇಳೆ ಬಾದರವಾಡಿ ಗ್ರಾಮದ ಯುವಕರಿಗೆ Navage ಯುವಕರು ಆವಾಜ್ ಹಾಕಿದ್ರು. ವಾರ್ನಿಂಗ್ ಮಾಡಿದ್ದಕ್ಕೆ ರಾತ್ರೋರಾತ್ರಿ Navage ಗ್ರಾಮಕ್ಕೆ ನುಗ್ಗಿ ದಾಳಿ ಮಾಡಿದ್ದಾರೆ. ಕಿಡಿಗೇಡಿಗಳ ಅಟ್ಟಹಾಸಕ್ಕೆ Navage ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಮಾಹಿತಿ ತಿಳಿದು PI Manjunath Hiremath, PSI Lakkappa ಭೇಟಿ ನೀಡಿದರು. ನೋಡಿ, ಹೊಸ ವರ್ಷದ ರಾತ್ರಿ ವೇಳೆ ಕುಡಿದ ಸಂದರ್ಭದಲ್ಲಿ ಗಲಾಟೆ ಮಾಡಿಕೊಂಡಿದ್ದಾರೆ ಯುವಕರು. ಪ್ರೀತಿ ವಿಚಾರಕ್ಕೆ ಮಾರಾಮಾರಿ ಮಾಡಿಕೊಂಡಿದ್ದಾರೆ. ಬಾದರ್ವಾಡಿ ಮತ್ತು Navage ಯುವಕರ ಮಧ್ಯೆ ಗಲಾಟೆ. ಈಗ ಬಾದರ್ವಾಡಿ ಗ್ರಾಮಸ್ಥರಿಗೆ, ಅಂದರೆ ಆ ಯುವಕರಿಗೆ, ಪುಂಡರಿಗೆ ಗ್ರಾಮ ಪಂಚಾಯತಿ ಮೆಂಬರು ಬೈದು ಬುದ್ಧಿ ಹೇಳಿದರು, ಹಿಂಗೆಲ್ಲ ಮಾಡಬೇಡ್ರಪ್ಪ, ಸರಿ ಇಲ್ಲ, ಕೂತ್ಕೊಂಡು ಮಾತಾಡೋಣ ಅಂತ ಕೇಳಿರಲಿಲ್ಲ, ಆವಾಜ್ ಹಾಕಿದ್ರು. ಈಗ ಬಂದು Navage ಗ್ರಾಮಕ್ಕೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ಶ್ರೀಧರ್ ಕೊಡ್ತಾರೆ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಮೊನ್ನೆ ನೋಡಿದ್ರೆ ಒಂಟಮುರಿ ಗ್ರಾಮ, ಈಗ ನೋಡಿದ್ರೆ Navage ಎನ್ನುವಂಥ ಗ್ರಾಮದ ಒಳಗೆ ನುಗ್ಗಿ ದಾಂಧಲೆ ಮಾಡಿ ಪುಂಡಾಟವನ್ನು ಮೆರೆದಿದ್ದಾರೆ ಗೂಂಡಾಗಳು. ಯಾವ ವಿಚಾರಕ್ಕೆ? ಪ್ರೇಮ ವಿಚಾರ ಓಕೆ, ಆದರೆ ಕೂತ್ಕೊಂಡು ಕಾನೂನಾತ್ಮಕವಾಗಿ ಬಗೆಹರಿಸ್ಬೋದಾಗಿತ್ತು, ಬಗೆಹರಿಸ್ಕೊಳ್ಬೋದಾಗಿತ್ತು. ಆದರೆ ಈ ರೀತಿ ಗೂಂಡಾಗಿರಿ ಮಾಡುವಂಥದ್ದು ನಿಜಕ್ಕೂ ಮತ್ತೆ Belagavi ಜನತೆಯನ್ನು ಬೆಚ್ಚಿ ಬೀಳಿಸಿದೆ ಅಂತ.
ಪ್ರಭು, ಖಂಡಿತವಾಗಿಯೂ Belagavi ತಾಲೂಕಿನ Navage ಗ್ರಾಮದ ಜನತೆಗೆ ಬೆಚ್ಚಿ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ನಿನ್ನೆ ರಾತ್ರಿ ಅಷ್ಟೇ ಏನು ಬಾದರವಾಡಿ ಗ್ರಾಮದ 30ಕ್ಕೂ ಅಧಿಕ ಮುಸುಕುಧಾರಿ ಯುವಕರ ಗ್ಯಾಂಗ್ ಬಂದು ಈ ಒಂದು ಬಾದರವಾಡಿ ಗ್ರಾಮದಲ್ಲಿ ಗುಂಡಾಗಿರಿ ಪ್ರದರ್ಶನ ಮಾಡಿರ್ತಕ್ಕಂಥದ್ದು. ಈಗ ಪ್ರಭು, ನಾವು ಅದೇ ಬಾದರವಾಡಿ ಗ್ರಾಮದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದೇ ಬಾದರವಾಡಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ 30 ಜನ ಮುಸುಕುಧಾರಿಗಳು ಬಂದು ಒಂದು ಗಲಾಟೆ ನಡೆಸಿದ್ರು. ಅಂದರೆ ಏನು ಪ್ರಮುಖವಾಗಿ Navage ಗ್ರಾಮದ ಯುವಕ ಏನಿದ್ದಾನೆ, ಆ ಒಂದು ಯುವಕ ಮತ್ತು ಬಾದರವಾಡಿ ಗ್ರಾಮದ ಯುವಕ ಇಬ್ಬರು ಕೂಡ ಒಂದು ಓರ್ವ ಯುವತಿನ ಪ್ರೀತಿ ಮಾಡ್ತಿರ್ತಾರೆ. ಈ ಒಂದು ವಿಚಾರಕ್ಕಾಗಿ ಹೊಸ ವರ್ಷದ ದಿನಾಚರಣೆ ಏನಿರುತ್ತೆ ಅದೇ ದಿನ ರಾತ್ರಿ ಇದೆ ಒಂದು Navage ಗ್ರಾಮದಲ್ಲಿ ಬಾದರವಾಡಿ ಗ್ರಾಮದ ಯುವಕರು ಬಂದು ಆ ಪ್ರೀತಿ ಮಾಡಿದಂಥ ಯುವಕನಿಗೆ ಒಂದು ಧಮಕಿ ಹಾಕುವಂಥ ಕೆಲಸ ಮಾಡ್ತಾರೆ. ಆಗ Navage ಗ್ರಾಮದ ಯುವಕರು ಕೂಡ ಒಂದು ಈ ಒಂದು ಯುವಕನ ಬೆನ್ನಿಗೆ ನಿಲ್ತಾರೆ. ಅದೇ ಒಂದು ಕಾರಣಕ್ಕಾಗಿ ನಿನ್ನೆ ರಾತ್ರಿ ಬಂದಂಥ ದುಷ್ಕರ್ಮಿಗಳೇನಿದ್ದಾರೆ, ಬುಲೆಟ್ ಸೇರಿದಂತೆ ಬೇರೆ ಬೇರೆ ವಾಹನ ಮೇಲೆ ಬಂದಂಥ ದುಷ್ಕರ್ಮಿಗಳು ಕೈಯಲ್ಲಿ ಲಾಂಗು, ಮಚ್ಚು ಜೊತೆಗೆ ಏನು ಬಂದೂಕನ್ನು ಹಿಡಿದು ಬಂದು ಗಲಾಟೆ ನಡೆಸಿರ್ತಕ್ಕಂಥದ್ದು. ಇನೋವಾ ವಾಹನ ಸಂಪೂರ್ಣವಾಗಿ ಜಖಂ ಮಾಡಿದ್ದಾರೆ. ಪ್ರಭು, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ 4 ಮನೆಗಳನ್ನು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು. ಈ ಗ್ರಾಮದ ಏನು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಹಾಲಿ ಅಥವಾ ಮಾಜಿ ಸದಸ್ಯರಾಗಿರ್ಬೋದು, ಅವರನ್ನ ಒಂದು ಗುರಿಯಾಗಿ ಇಟ್ಕೊಂಡು ಒಂದು ಗಲಾಟೆ ನಡೆಸಿರ್ತಕ್ಕಂಥದ್ದು. ಜೊತೆಗೆ ಇಡೀ ಒಂದು ನಿನ್ನೆ ರಾತ್ರಿ 30 ಜನ ಏನು ಮುಸುಕುಧಾರಿ ಯುವಕರ ಗ್ಯಾಂಗ್ ಬಂದಿತ್ತು. ಆ ಯುವಕರ ಗ್ಯಾಂಗ್ ಬಂದು ಮಾಡಿದಂಥ ಹಲ್ಲೆಯಿಂದ ಇಡೀ ಗ್ರಾಮದ ಜನರು ಬೆಚ್ಚಿ ಬಿದ್ದಿದ್ದಾರೆ. ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಗ್ರಾಮದ ನಿವಾಸಿದಾರ ಸಂಜು ಅವರು ಮಾತಾಡ್ಸೋಣ. ಸಂಜು, ನಿನ್ನೆ ಯಾವ ರೀತಿ ಒಂದು ಗಲಾಟೆ ಮಾಡಿದ್ರು?
ನಿನ್ನೆ ರಾತ್ರಿ ಅವರು ಸುಮಾರು 10 ಗಂಟೆಗೆ ಒಂದು 30-35 ಜನ ಗುಂಪು ಬಂತು. ಅಚಾನಕ್ಕಾಗಿ ಮನೆಯಲ್ಲಿ ಕಲ್ಲು ತೋರಾಟ, ಆಮ್ಯಾಗೆ ರಾಡ್ನಿಂದ ಎಲ್ಲ ಗಾಡಿ ಆಯಿತು, ಬುಲೆಟು ಎಲ್ಲ ಇದು ಮಾಡಿದ್ದಾರೆ. ನಮಗೂ ಏನು ಗೊತ್ತಿಲ್ಲ, ಅದು ಕಾರಣ ಗಿರಣ ಏನು ಗೊತ್ತಿಲ್ಲ. ನಾವು ಮನೆಯಲ್ಲಿ ಇದ್ದು, ಆದರೆ ಅಚಾನಕ್ಕಾಗಿ ಒಂದು 30-35 ಜನ ಬಂದು ದಾಳಿ ಮಾಡಿದ್ದಾರೆ.
ಈಗ ಯಾರು ಅರೆಸ್ಟ್ ಆಗಿದ್ದಾರೆ, ಯಾರಂತ ಗೊತ್ತಾಗಿದ್ರು?
ಇನ್ನೂ ಯಾರಂತ ಏನು ಗೊತ್ತಾಗಿಲ್ಲ. ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ಮಾಡ್ತೇವೆ ಅಂತ ಹೇಳಿದ್ದಾರೆ. ಇನ್ನೂ ಏನು ಅರೆಸ್ಟ್ ಯಾರನ್ನ ಮಾಡಿಲ್ಲ. ಈಗ ನೋಡಬೇಕಾಗಿದೆ ಏನಾಗಿದೆ ಮುಂದಿನ.
ಪ್ರಭು, ಇದು ಏನಂದ್ರೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನಿನ್ನೆ ರಾತ್ರಿ ಅಷ್ಟೇ ಘಟನೆ ಆದ ಬಳಿಕವೇ DCP Rohan Jagadish ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿಗಳ ತಂಡ ಬರುತ್ತೆ, ಬಂದು ಘಟನೆಯನ್ನು ಪರಿಶೀಲನೆ ಮಾಡ್ತಾರೆ. ಜೊತೆಗೆ 4 ಮನೆಗಳೇನು ಈಗ ಈ ಒಂದು ಘಟನೆ ಆಗಿದಾವೆ, 4 ಮನೆಗಳಿಗೆ ಹೋಗಿ ಒಂದು ಪರಿಶೀಲನೆ ನಡೆಸಿದ ಬಳಿಕ ಅವರು ಕೊಟ್ಟಂಥ ಮಾಹಿತಿಯನ್ನು ಆಧರಿಸಿ ಈಗಾಗಲೇ ಒಂದಿಷ್ಟು 6ರಿಂದ 10 ಜನರ ಒಂದು ಏನು ಒಂದು ಯುವಕರ ಏನಿದ್ದಾರೆ ಗಲಾಟೆ ಮಾಡಿದಂಥ ಯುವಕರ ಬಗ್ಗೆ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅವರನ್ನು ಈಗ ವಶಕ್ಕೆ ಪಡೆದುಕೊಳ್ಳೋದಕ್ಕಾಗಿ 3 ವಿಶೇಷ ಪೊಲೀಸ್ ಅಧಿಕಾರಿ ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. ತಡರಾತ್ರಿಯಿಂದಲೇ ಆರೋಪಿಗಳ ಬಂಧನಕ್ಕಾಗಿ ಒಂದು ಪೊಲೀಸ್ ಕೂಡ ಜಾಲವನ್ನು ಬೀಸಿದ್ದಾರೆ. ಈವರೆಗೂ ಕೂಡ ಆರೋಪಿಗಳು ಅರೆಸ್ಟ್ ಆಗಿಲ್ಲ. ಆದರೆ ಈ ಒಂದು ಪ್ರೀತಿಯ ವಿಚಾರಕ್ಕಾಗಿ ಇಬ್ಬರು ಯುವಕರ ಮಧ್ಯೆ ನಡೆದಂಥ ಒಂದು ಯುವತಿಗಾಗಿ ಏನು ಗಲಾಟೆ ಇದೆ, ಆ ಗಲಾಟೆ 2 ಗ್ರಾಮಗಳ ಮಧ್ಯೆ ಒಂದು ಗಲಾಟೆಗೆ ಕಾರಣ ಆಗುತ್ತೆ. ಬಾದರವಾಡಿ ಗ್ರಾಮದ ಯುವಕರು ಬಂದು ಇಲ್ಲಿ ಗುಂಡಾಗಿರಿ ಮಾಡಿದ್ದು ನೋಡಿದ್ರೆ ಎಲ್ಲೋ ಒಂದು ಕಡೆ ಅವರ ಕೈಗೆ ಯಾರಾದರೂ ಮನುಷ್ಯರು ಸಿಕ್ಕಿದ್ರೆ ಅವ್ರ ಹತ್ಯೆ ಕೂಡ ಮಾಡಬಹುದಿತ್ತು. ಆ ಒಂದು ಹಂತಕ್ಕೆ ಆ ಒಂದು ಗ್ಯಾಂಗ್ ಇಲ್ಲಿ ಪ್ರಿಪೇರ್ ಆಗಿ ಬಂದಿತ್ತು ಅನ್ನೋಂಥ ಮಾತನ್ನು ಕೂಡ ಸ್ಥಳೀಯರು ಹೇಳುವಂಥದ್ದು. ಈಗಾಗಲೇ ಏನು Belagavi ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ಕೂಡ ದಾಖಲಾಗಿದೆ. ಏನು 3 ಪೊಲೀಸ್ ಅಧಿಕಾರಿಗಳ ತಂಡ, ಅಂದರೆ Belagavi ಯ ಗ್ರಾಮೀಣ CP ಆದಂಥ ಮಂಜುನಾಥ್ ಹಿರೇಮಠ್ ಸೇರಿದಂತೆ 3 ಪ್ರತ್ಯೇಕ ಅಧಿಕಾರಿಗಳ ತಂಡವನ್ನು ಮಾಡಿ ಆರೋಪಿಗಳ ಬಂಧನಕ್ಕೆ ಈಗಾಗಲೇ ಜಾಲವನ್ನು ಬೀಸಲಾಗಿದೆ. ಬಾದರವಾಡಿ ಗ್ರಾಮದಲ್ಲಿ ಇಡೀ ರಾತ್ರಿ ನಿನ್ನೆ ಪೊಲೀಸರು ಏನು ಆರೋಪಿಗಳ ಶೋಧ ಕಾರ್ಯವನ್ನು ನಡೆಸಿದ್ದಾರೆ. ಅವರೆಲ್ಲರೂ ಕೂಡ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಪರಾರಿಯಾಗಿದ್ದಾರೆ ಅನ್ನೋಂಥ ಮಾಹಿತಿ ಕೂಡ ಪೊಲೀಸರಿಂದ ಗೊತ್ತಾಗಿದೆ. ಹೀಗಾಗಿ ಅವ್ರ ಮೊಬೈಲ್ ನಂಬರ್ ಟ್ರ್ಯಾಕ್ ಮಾಡುವಂಥ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರ ಕುಟುಂಬಸ್ಥರು ಕೂಡ, ಅವ್ರ ಕುಟುಂಬದ ಏನು ಆರೋಪಿಗಳಿಂದ ಆರೋಪಿ ಕುಟುಂಬಸ್ಥರು ಕೂಡ ಆದಷ್ಟು ಬೇಗ ಯುವಕರು ಎಲ್ಲೇ ತಲೆ ಮರೆಸ್ಕೊಂಡಿದ್ರು ಅವರಿಗೆ ಬಂದು ಪೊಲೀಸ್ ಠಾಣೆ ಮುಂದೆ ಒಂದು ಸರೆಂಡರ್ ಆಗುವಂತೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಈಗ ಏನು Navage ಗ್ರಾಮದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ. ಯಾಕಂದರೆ ಇತ್ತೀಚೆಗಷ್ಟೇ Belagavi ತಾಲೂಕಿನ ವಂಟಮೂರಿ ಗ್ರಾಮದಲ್ಲಿ ಒಂದು ಘಟನೆ ಆಗಿತ್ತು. ಆ ಒಂದು ಘಟನೆ ಕೂಡ ಸಾಕಷ್ಟು ಒಂದು ಏನು ಆತಂಕ ಸೃಷ್ಟಿಸುವಂಥ ಘಟನೆ ಆಗಿತ್ತು. ಈಗ ನಮ್ಮ ಜೊತೆ ಮಾತನಾಡೋಕ್ಕೆ ಪ್ರಭು ಸ್ವತಃ ಈ ಒಂದು ಮನೆಯ ಮಾಲೀಕ ಆದಂಥ ಮಾರುತಿ ಅವರಿದ್ದಾರೆ, ಕೇಳೋಣ. ಏನಾಯ್ತು ಮಾರುತಿ ನೀನು?
ನಮ್ಮ ಮನೆ ಮೇಲೆ ಬಂದು ಕ್ಯಾಸ್ ಸಡನ್ಲಿ ಬಂದು ಕ್ಯಾಸ್ ರೀ, ನಮಗೂ ಏನೂ ಗೊತ್ತಿಲ್ಲ. ನಮ್ಮ ಕಡ್ಸಿ ಯಾರ ಕಡ್ಸಿನ ತಕ್ರಾರು ತಂಟ ಭಾಂಡಾನ ಏನೂ ಇರಲಿಲ್ಲ ರೀ. ನಮ್ಗೆ ಏನೂ ಮನಸ್ದಾಗೂ ಇಲ್ಲ. ನಾವು ಒಳಗೆ ಕುಂತ್ ಕ್ಯಾಸ್ ನಾವು ಊಟ ಪೂಟ ಮಾಡಿದ್ವಿ. ಊಟ ಮಾಡಿ ಕ್ಯಾಸ್ ಮಲ್ಕೊ ಹೋಗೋ ಟೈಮ್ದಾಗ ರೀ ಬಂದು ಕ್ಯಾಸ್ ಸಡನ್ಲಿ ಬಂದು ಕ್ಯಾಸ್ ಇಲ್ಲಿಗೆ ರಾಡ್ ಕಲ್ಲು ಎಲ್ಲ ಹೊಡೆದ್ಬಿಟ್ರಿ. ಎಲ್ಲ ಕಲ್ಲು ಜೋರು ಜೋರೇ ಬಡ್ದ್ರಿ. ನಾವು ಹೊರಗೆ ಅವ್ರ ಕೈಯಾಗ ನಾವು ತಲ್ವಾರ್ ರಾಡ್ ಎಲ್ಲ ಇದ್ದಿತ್ತು ರೀ. ಅದು ನೋಡಿ ಕ್ಯಾಸ್ ನಾವು ಹೊರಗೆ ಬಿದ್ದಂದ್ರೆ ಯಾರೇ ಬರ್ದುದು ಅಂತ ಕ್ಯಾಸ್ ನಾವು ಹೊರಗೆ ಬೀಳಲಿಲ್ಲ. ಹಾಂ, ಯಾರೇ ಅವ್ರು ನಶೆದಾಗ ಇರ್ತಾರೆ. ಅವ್ರು ನಶೆದಾಗ ಅಂದ್ರೆ ಅವ್ರು ನಶಾ ಮತ್ತು ಇದು ಇವು ಎಲ್ಲ ಮಾಡ್ತಾರೆ ಆ ಹುಡುಗರು ಅಂದ್ರಿ. ಈಗ ನಮ್ಮ ಆಯ್ತೈತಿ. ಯಾಕಂದ್ರೆ ಅದು ಇದು ಏನು ರೀ ಗಾಂಜಾ ಗಾಂಜಾ ಬಂಜಾ ಎಲ್ಲ ಹೊಡ್ಕೊಂಡ ಇರ್ತಾರೆ ರೀ. ಮತ್ತು ನಾವು ಏನು ರೀ ನಿಷೇಧ ಮಾಡ್ದಂದ್ರೆ ಅನ್ಕೇಸ್ ನಾವು ಹೊರಗೆ ಬೀಳಲಿಲ್ಲ.
ಈಗ ಮೊನ್ನೆ ರಾತ್ರಿ ಹುಡುಗಿ ಸಂಬಂಧ ಗಲಾಟೆ ಯಾಕಾಗಿತ್ತು?
ಹಾಂ,
ಗಲಾಟೆ ಬಿಡ್ಸಕ್ಕೆ ಹೋಗಿದ್ರಿ ನೀವು?
ನಾವು ಗಲಾಪಲಾಟಿಗೆ ಏನು ಬಿಡ್ಸಕ್ಕೆ ಹೋಗಿಲ್ಲ ರೀ. ನಾವು ಒಟ್ಟು ಬಿಡ್ಸಕ್ಕೆ ಹೋಗಿಲ್ಲ, ನಮ್ಗೆ ಗೊತ್ತೊಂದಿಲ್ಲ. ಒಟ್ಟು ಇಲ್ಲೇ ಒಂದು ಜಾಗ ಆಗೈತಿ. ಆ ದಿವಸ ಮೊದಲನೇ ದಿವಸ ರೀ PSI ಬಂದೈತಿ, ಎಲ್ಲ ಊರು ಮಂದಿ ಎಲ್ಲ ಇಲ್ಲೇ ಕುಡ್ದಿತ್ತು ರೀ. ನಾವು Belagavi ಹರ್ಯಾಗ ಹೋದಂದ್ರೆ ನಾವು ಸಂಜೆಗೆ ಬರ್ತೀವಿ ರೀ, ನಮ್ಗೆ ಏನೂ ಗೊತ್ತಿಲ್ಲ. ಮತ್ತು ಇಲ್ಲಿ ಬಂತಂದ್ರೆ ನಾವು ನೋಡಿದ್ರಿ ಹಿಂಗೆ ಹಿಂಗೆ ಲಫಡ ಆಗೈತೆ ಅಂತ ಕೇಸ್ ಹೇಳಿದ್ರಿ ಅವ್ರೆ. ಲಫಡ ಹುಡುಗಿ
ಅಲ್ಲ, ಪೊಲೀಸರು ಮೊನ್ನೆ ಕೇಸ್ ದಾಖಲು ಮಾಡಿದ್ರೆ ಇವತ್ತು ಘಟನೆ ಆಗ್ತಿರ್ಲಿಲ್ಲ,
ಹಾಂ ಆಗ್ತಿದ್ದಿಲ್ಲ. ಪೊಲೀಸ್ ತಪ್ಪು ಮಾಡಿದ್ದಾರೆ. ಯಾಕಂದ್ರೆ ಅವ್ರು PSI ಬಂದು ಕ್ಯಾಶ್ ಎಲ್ಲ ಹುಡುಗರು ಇಲ್ಲೇ ಎಲ್ಲ ಕುಡಿದ್ಲ ಅವ ಎಲ್ಲರಿಗೂ ಲಾಠಿ ಚಾರ್ಜ್ ಮಾಡಿ ಕ್ಯಾಶ್ ಎಲ್ಲ ಈ ಕಡೆ ಆ ಕಡೆ ಮಾಡಿಬಿಟ್ರಿ. ಮತ್ತು ಯಾರು ಅನ್ಯಾಯ ಮಾಡಿದ, ಯಾರ ಕಡೆ ನ್ಯಾಯ ಯಾರೀಗ ಜಗಳ ಐತ್ರಿ, ಅವ್ರು ಕರ್ಕೊಂಡು ಹೋಗಿ ಕ್ಯಾಶ್ ಸ್ಟೇಷನ್ಗೆ ಅವ್ರು ವಿಚಾರ ಮಾಡಲಿಲ್ಲ.
ವಿಚಾರ ಮಾಡಲಿಲ್ಲ. ಇದು ಪ್ರಭು ಏನಂದರೆ ಹೊಸ ವರ್ಷದ ದಿನಾಚರಣೆ ಏನು ರಾತ್ರಿ ನಡೆದಂಥ ಗಲಾಟೆ ಸಂದರ್ಭದಲ್ಲಿ ಪೊಲೀಸರು ಬರ್ತಾರೆ. ಆಗ ಒಂದು ಹಿರಿಯರೇ ಒಂದು ಇಲ್ಲಿ ಏನು ಹಿರಿಯರ ಸಮ್ಮುಖದಲ್ಲಿ ಪೊಲೀಸ್ ಅವರಿಗೆ ವಾರ್ನಿಂಗ್ ಮಾಡಿ ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಆವಾಗ ಏನಾದರೂ ಪ್ರಕರಣ ದಾಖಲಿಸಿ ಅವ್ರ ಮೇಲೆ ಕ್ರಮ ಜರುಗಿಸಿದರೆ ಇವತ್ತು ಈ ಘಟನೆ ಆಗ್ತಿರ್ಲಿಲ್ಲ ಅನ್ನುವಂಥ ಮಾತನ್ನು ಈ ಒಂದು ಏನು ಅತಿ ಹೆಚ್ಚು ಹಾನಿಗೊಳಗಾದಂಥ ಮಾರುತಿ ಏನಿದ್ದಾರೆ, ಮಾರುತಿ ಅವರು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಈಗ ಅದರ ಜೊತೆಗೆ ಏನಂದರೆ ಈ ಬಂದು ಏನು ಗಲಾಟೆ ಮಾಡಿದಂಥ ಯುವಕರು ಯಾರು ಅನ್ನೋದು ಗೊತ್ತಿಲ್ಲ, ಅವರೆಲ್ಲರೂ ಕೂಡ ಬಾದರವಾಡಿ ಗ್ರಾಮದವರು ಅನ್ನುವಂಥ ಮಾಹಿತಿ ಇದೆ. ಹೀಗಾಗಿ ರಾತ್ರಿ ಅವರು ನಮ್ಮ ಮನೆಗೆ ಅಟ್ಯಾಕ್ ಮಾಡಿದಾಗ ಅವ್ರ ಬಳಿ ಮಾರಕಾಸ್ತ್ರಗಳಿದ್ದು ಆ ಒಂದು ಕಾರಣಕ್ಕಾಗಿ ನಾವು ಮನೆಯಿಂದ ಹೆದರಿ ಹೊರಗೆ ಬರಲಿಲ್ಲ. ಒಂದು ವೇಳೆ ಹೊರಗೆ ಬಂದಿದ್ರೆ ನಮಗೂ ಕೂಡ ಒಂದು ಪ್ರಾಣಕ್ಕೆ ಕೂತು ತರುವಂಥ ನಿಟ್ಟಿನಲ್ಲಿ ಅವರು ಅಟ್ಯಾಕ್ ಮಾಡ್ತಿದ್ರು ಅನ್ನುವಂಥ ಒಂದು ಆತಂಕವನ್ನು ಕೂಡ ಹೊರ ಹಾಕಿರ್ತಕ್ಕಂಥದ್ದು. ಈಗಾಗಲೇ Belagavi ಗ್ರಾಮೀಣ ಪೊಲೀಸ್ ಠಾಣೆ ಪ್ರಕರಣ ಕೂಡ ದಾಖಲಾಗಿದೆ. ಜೊತೆಗೆ ಈ ಆರೋಪಿಗಳ ಬಂಧನಕ್ಕೆ ಪೊಲೀಸರು ಕೂಡ ಜಾಲವನ್ನು ಕೂಡ ಬೀಸಿದ್ದಾರೆ. ಪ್ರಭು.
Thank you Sridhar ಮಾಹಿತಿಗಾಗಿ.